ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಕೂದಲಿಗೆ ಮನೆಯಲ್ಲೇ ಯಾವುದೇ ಕೆಮಿಕಲ್ ಕೂಡ ಬಳಸದೆ ಹೇಗೆ ಹೇರ್ ಕಲರಿಂಗ್ ಮಾಡೋದು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಜೊತೆಗೆ ನನಗೆ ತುಂಬ ಜನ ಕಮೆಂಟ್ ಮಾಡಿದರು ಏನಂತ ಹೇಳಿದರೆ, ನಮಗೆ ತುಂಬ ಕೂದಲು ಉದುರುವ ಸಮಸ್ಯೆ ಉಂಟು, ನಮಗೆ ಕೂದಲು ಉದ್ದ ಬರದಿದ್ರೂ ಕೂಡ ಪರವಾಗಿಲ್ಲ, ಆದರೆ ನಮಗೆ ಕೂದಲು ದಪ್ಪ ಬೇಕು ಅಂತ ಹೇಳ್ಕೊಂಡು ತುಂಬ ಜನ ಕಮೆಂಟ್ ಮಾಡಿದರು. ಅವರು ಕೂಡ ಇದನ್ನು ಮಾಡ್ಬೋದು. ನಾನು ಇವಾಗ ತೋರಿಸ್ತಾ ಇರೋದು ಬರೀ ಹೇರ್ ಕಲರಿಂಗ್ ಮಾಡಬೇಕು ಅಂತ ಎಣಿಸ್ಕೊಂಡವರು ಮಾತ್ರ ಮಾಡೋದಲ್ಲ. ನಿಮಗೆ ಯಾರಿಗೆಲ್ಲ ಕೂದಲು ಉದುರುವ ಸಮಸ್ಯೆ ಉಂಟು ನೋಡಿ, ಅವರು ಕೂಡ ಮಾಡಿ. ಇದನ್ನು ವಾರಕ್ಕೆ ಒಂದು ಸಲ ಹಚ್ಚೋದ್ರಿಂದ ಎಂತಾಗ್ತದೆ ಅಂತ ಹೇಳಿದರೆ, ನಿಮ್ಮ ಕೂದಲು ಉದುರುವ ಸಮಸ್ಯೆ ಕಡಿಮೆ ಆಗ್ತದೆ ಮತ್ತು ನಿಮ್ಮ ಕೂದಲು ದಪ್ಪಗೆ ಬರ್ತದೆ. ದಪ್ಪ ಬರ್ತದೆ ಅಂತ ಹೇಳಿದರೆ ನಿಮಗೆ ಒಂದು ಕೂದಲು ಹುಟ್ಟುವ ಜಾಗದಲ್ಲಿ ಎರಡು ಕೂದಲು ಹುಟ್ಟುತ್ತದೆ. ಆವಾಗ ನಿಮ್ಮ ಕೂದಲು ಉಂಟಲ್ಲ ದಪ್ಪಗೆ ಆಗ್ತದೆ, ಕಲರಿಂಗ್ ಕೂಡ ಆಗ್ತದೆ. ಅಂದರೆ ಹೇರ್ ಕಲರ್ ಮಾಡಿದಾಗೂ ಆಯಿತು ಮತ್ತು ಕೂದಲು ಕೂಡ ದಪ್ಪ ಆದಾಗೆ ಆಯಿತು. ನಾನು ಜಾಸ್ತಿ ತಡ ಮಾಡೋದಿಲ್ಲ. ಇವಾಗ ಕೂದಲು ನಿಮಗೆ ಕಲರಿಂಗ್ ಆದಾಗೂ ಆಗಬೇಕು, ಕೂದಲು ಕೂಡ ಉದುರುವುದು ನಿಲ್ಲಬೇಕು, ಕೂದಲು ದಪ್ಪ ಕಾಣಿಸ್ಬೇಕು. ದಪ್ಪ ಆಗಬೇಕು ಅಂತ ಹೇಳಿದರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ನಾನು ತೋರಿಸ್ತಾ ಹೋಗ್ತೇನೆ. ಅದನ್ನೆಲ್ಲ ನೀವು ತಂದು ಇಟ್ಕೊಳ್ಳಿ. ಆದಷ್ಟು ಆಯುರ್ವೇದಿಕ್ ಶಾಪಲ್ಲಿ ತಗೊಳ್ಳಿ. ನಾನು ಹೇಳೋದು ಯಾಕಂತ ಹೇಳಿದರೆ, ಆ ಫ್ಯಾನ್ಸಿ ಸ್ಟೋರಲ್ಲೆಲ್ಲ ತಗೊಂಡ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ಅದಕ್ಕೆ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡಿ ಇಡ್ತಾರೆ. ಆದ್ರ ಕಾರಣಕ್ಕೆ ನೀವು ಕೂದಲು ದಪ್ಪ ಆಗಬೇಕು ಅಂತ ಹೇಳ್ಕೊಂಡು ನಾನು ಹೇಳಿದ ವಸ್ತುಗಳನ್ನೇ ನೀವು ತಗೊಂಬಂದು ಹಚ್ಕೊಳ್ತೀರಾ. ಆದರೆ ಎಂತ ಅಂತ ಹೇಳಿದರೆ ಅದು ಕೂದಲು ಇನ್ನೂ ಕೂಡ ಉದುರು ಹೋಗುವ ಚಾನ್ಸಸ್ ಇರ್ತದೆ. ಮತ್ತು ಕೆಲವೊಂದು ಕಲರ್ ಕೂಡ ಬರುವುದಿಲ್ಲ, ಕೂದಲಿಗೆ ಕಲರ್ ಕೂಡ ಬರುವುದಿಲ್ಲ. ಆದ ಕಾರಣಕ್ಕೆ ನಾನು ಹೇಳೋದು, ಆದಷ್ಟು ನಿಮಗೆ ಆಯುರ್ವೇದಿಕ್ ಶಾಪ್ ಹತ್ತಿರ ಇದ್ದರೆ ಉಂಟಲ್ಲ, ಆಯುರ್ವೇದಿಕ್ ಆ ಕೆಲವೊಂದು ಕಡೆ ಆಯುರ್ವೇದಿಕ್ ಪ್ರಾಡಕ್ಟ್ಗಳನ್ನೇ ಮಾರುವ ಅಂಗಡಿಗಳಿರ್ತದೆ. ಅಂತಹ ಅಂಗಡಿಯಲ್ಲಿ ನಾನು ಹೇಳಿದ ಐಟಮ್ಸ್ಗಳೆಲ್ಲ ಸಿಗ್ತದೆ, ಆಯಿತಾ. ನೀವು ಫ್ಯಾನ್ಸಿ ಸ್ಟೋರಲ್ಲಿ ತಗೊಂಡು ಕೂದಲೆಲ್ಲ ಹಾಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇವಾಗ ನಾನು ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ತೋರಿಸ್ತಾ ಹೋಗ್ತೇನೆ. ಅದನ್ನೆಲ್ಲ ನೀವು ಕರೆಕ್ಟಾಗಿ ಹಾಕಿದ್ರೆ ಉಂಟಲ್ಲ, ನಿಮ್ಮ ಕೂದಲು ಉದುರುವ ಸಮಸ್ಯೆ ಹೋಗ್ತದೆ, ಜೊತೆಗೆ ಕೂದಲು ಕೂಡ ಕಪ್ಪಗೆ ಚೆನ್ನಾಗಿ ಕಾಣಿಸ್ತದೆ. ನಿಮಗೆ ಕಪ್ಪು ಬೇಕಾದರೆ ಕಪ್ಪು ಕಲರ್ ಬರ್ತದೆ, ಅಥವಾ ನಿಮಗೆ ಕೆಂಪು ಬರಬೇಕು ಅಂದರೆ ಬರ್ಗುಂಡಿ ಕಲರ್ ಬೇಕಾದರೆ ಆ ಕಲರ್ ಬೇಕಾದರೂ ಬರ್ತದೆ. ನಿಮಗೆ ಯಾವ ಕಲರ್ ಬೇಕು ಕೂದಲು ಅಂತ ಹೇಳ್ಕೊಂಡು ನೀವೇ ಡಿಸೈಡ್ ಮಾಡಿ. ಇವಾಗ ನಾನು ತೋರಿಸ್ತೇನೆ ಇದಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು. ನೋಡಿ, ನಾನು ಇಲ್ಲಿ ಫಸ್ಟ್ ಉಂಟಲ್ಲ ಮೆಹಂದಿ ಪೌಡ್ರ್ ಯೂಸ್ ಮಾಡ್ತಾ ಇದ್ದೇನೆ, ಆಯಿತಾ. ನಿಮಗೆ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಮೆಹಂದಿ ಗಿಡ ಇದ್ದರೆ ಅದರದ್ದು ಎಲೆ ಒಣಗಿಸಿ ಬೇಕಾದರೆ ಪೌಡ್ರ್ ಮಾಡಿ. ಮತ್ತು ಇಲ್ಲ ಅಂತ ಹೇಳಿದರೆ ನೀವು ಮೆಹಂದಿ ಪೌಡ್ರ್ ಉಂಟಲ್ಲ ಆಯುರ್ವೇದಿಕ್ ಶಾಪಲ್ಲಿ ತಗೊಳ್ಳಿ, ಆಯಿತಾ. ಆಯುರ್ವೇದಿಕ್ ಶಾಪಲ್ಲಿ ನಿಮಗೆ ಈ ಥರನೇ ಸಿಗ್ತದೆ. ಮತ್ತು ಹೆನ್ನ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ತುಂಬ ಜನ ಹೇಳಿದರು ನನಗೆ ಹೆನ್ನ ಹಾಕಿದರೆ ಕೂದಲು ತುಂಬ ಉದುರ್ತದೆ, ತುಂಬ ಸಮಸ್ಯೆ ಆಗ್ತದೆ ಕೂದಲಿದ್ದು ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಅಂದರೆ ತುಂಬ ಡ್ರೈ ಕಾಣಿಸ್ತದೆ ಮತ್ತು ಕೂದಲು ತುಂಬ ತುಂಬ ಉದುರ್ತಾ ಉಂಟು ಅಂತ ಹೇಳ್ಕೊಂಡು ಹೇಳಿದರು, ಆಯಿತಾ. ಹಾಗೆಲ್ಲ ಇದ್ದರೆ ಉಂಟಲ್ಲ, ನೀವು ಆದಷ್ಟು ನಿಮಗೆ ಎಲ್ಲಾದರೂ ಒಳ್ಳೆ ಕಡೆ ಸಿಗ್ತದೆ ಅಂದರೆ ಆಯುರ್ವೇದಿಕ್ ಶಾಪಲ್ಲಿ ಸಿಗ್ತದೆ ಅಂತ ಹೇಳಿದರೆ ಆ ಮೆಹಂದಿ ಪೌಡ್ರ್ ಯೂಸ್ ಮಾಡಿ. ಇಲ್ಲ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲೇ ಒಂದು ಗಿಡ ಎಲ್ಲ ಇದ್ದರೆ ಉಂಟಲ್ಲ, ಬೆಳೆಸ್ಕೊಂಡು ಮೆಹಂದಿ ಗಿಡವನ್ನು ಬಳಸ್ಕೊಂಡು ಅದನ್ನು ಒಣಗಿಸಿ ಪೌಡ್ರ್ ಮಾಡಿ ಬೇಕಾದರೆ ಯೂಸ್ ಮಾಡಿ.
ನೋಡಿ, ನಾನು ಮೆಹಂದಿ ಪೌಡ್ರನ್ನು ನನ್ನ ಕೂದಲಿಗೆ ಎಷ್ಟು ಬೇಕು ಅಂದರೆ, ಕೆಲವರದ್ದು ಕೂದಲು ತುಂಬ ಉದ್ದ ಇರ್ತದೆ, ಕೆಲವರದ್ದು ಕೂದಲು ತುಂಬ ಶಾರ್ಟ್ ಇರ್ತದೆ. ಆದ ಕಾರಣಕ್ಕೆ ನಿಮ್ಮ ನಿಮ್ಮ ಕೂದಲಿಗೆ ಎಷ್ಟು ಬೇಕು ನೋಡಿ, ಆ ಅಳತೆಯಲ್ಲಿ ಮೆಹಂದಿ ಪೌಡ್ರ್ ತೊಗೊಳ್ಳಿ. ತುಂಬ ಜಾಸ್ತಿ ಕೂಡ ತೊಗೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮದು ಮೀಡಿಯಮ್ ಸೈಜ್ ಕೂದಲಿದ್ರೆ, ಅಂದರೆ ತುಂಬ ಉದ್ದವೂ ಅಲ್ಲ ತುಂಬ ಶಾರ್ಟು ಇಲ್ಲ ಅಂತ ಹೇಳ್ಕೊಂಡಾದರೆ ಐವತ್ತು ಗ್ರಾಮ್ ಮೆಹಂದಿ ಪೌಡ್ರ್ ಸಾಕಾಗ್ತದೆ. ನಾನು ಕೂಡ ಇಲ್ಲಿ ಐವತ್ತು ಗ್ರಾಮ್ ಮೆಹಂದಿ ಪೌಡ್ರನ್ನೇ ತೊಗೊಳ್ತಾ ಇದ್ದೇನೆ. ನೋಡಿ, ನಾನು ಇಲ್ಲಿ ಐವತ್ತು ಗ್ರಾಮಷ್ಟು ಮೆಹಂದಿ ಪೌಡ್ರ್ ತೊಗೊಂಡಿದ್ದೇನೆ. ಅಂದರೆ ನಂದು ತುಂಬ ಕೂದಲು ಉದ್ದ ಕೂಡ ಇಲ್ಲ, ತುಂಬ ಶಾರ್ಟ್ ಕೂಡ ಇಲ್ಲ, ಮೀಡಿಯಮ್ ಉಂಟು. ಆ ಕಾರಣಕ್ಕೆ ಇವಾಗ ನಾನು ಇದಕ್ಕೆ ದಾಸವಾಳದ ಪೌಡ್ರನ್ನು ಹಾಕ್ತಾ ಇದ್ದೇನೆ, ಆಯಿತಾ. ದಾಸವಾಳದ ಪೌಡ್ರ್ ನಿಮ್ಮ ಮನೆಯಲ್ಲಿ ಇಲ್ಲ ಅಂತ ಹೇಳ್ಕೊಂಡಾದರೆ, ನಿಮಗೆ ಎಲ್ಲಿ ಕೂಡ ಸಿಗ್ತಾ ಇಲ್ಲ ದಾಸವಾಳದ ಪುಡಿ ಅಂತ ಹೇಳ್ಕೊಂಡಾದರೆ, ನೀವೆಂತ ಮಾಡಿ ಅಂತ ಹೇಳಿದರೆ, ಬೇಕಾದರೆ ಇದನ್ನು ಬೇಕಾದರೆ ತೊಗೋಬೋದು. ಅಂದರೆ ದಾಸವಾಳ ಉಂಟಲ್ಲ, ನಿಮ್ಮ ಮನೆಯಲ್ಲಿ ದಾಸವಾಳ ಹೂವು ಇದ್ದರೆ ಉಂಟಲ್ಲ, ಕೆಂಪು ದಾಸವಾಳ ಆಗಬೇಕು, ಮತ್ತು ಬೇರೆ ಕಲರ್ ಆಗೋದಿಲ್ಲ. ಕೆಂಪು ದಾಸವಾಳದ ಹೂವಿನದು ಹೂ ಇದ್ದರೆ ಉಂಟಲ್ಲ, ಅದನ್ನು ಚಂದ ಮಾಡಿ ಒಣಗಿಸಿ, ಸೇಮ್ ಇದು ನಾವು ಹೇಗೆ ಪೌಡ್ರ್ ಮಾಡ್ತೇವೆ ನೋಡಿ, ಅದೇ ರೀತಿಯಲ್ಲಿ ದಾಸವಾಳದ ಹೂವನ್ನು ಕೂಡ ಒಣಗಿಸಿ ಪೌಡ್ರ್ ಮಾಡಿ. ಇಲ್ಲ ಅಂತ ಹೇಳಿದರೆ ನೀವು ದಾಸವಾಳದ ಹೂವನ್ನೇ ಡೈರೆಕ್ಟ್ ಮಿಕ್ಸಿಯಲ್ಲಿ ರುಬ್ಬಿ ಉಂಟಲ್ಲ, ಅದನ್ನು ಬೇಕಾದರೆ ಯೂಸ್ ಮಾಡ್ಬೋದು. ದಾಸವಾಳದ ಹೂವು ನಿಮ್ಮ ಮನೆಯಲ್ಲಿ ಇಲ್ಲ ಅಂತ ಹೇಳಿದರೆ ಇದು ನಿಮಗೆ ಆನ್ಲೈನಲ್ಲಿ ಸಿಗ್ತದೆ, ಆಯುರ್ವೇದಿಕ್ ಶಾಪಲ್ಲಿ ಕೂಡ ಸಿಗ್ತದೆ ದಾಸವಾಳದ ಹೂವಿನ ಪೌಡರ್, ಅದನ್ನು ಬಳಸಿ. ನಾನು ನೋಡಿ ಇದನ್ನು ಕೂಡ ಆಯುರ್ವೇದಿಕ್ ಶಾಪಲ್ಲೇ ತಗೊಂಡಿದ್ದು. ಇದಕ್ಕೆ ನಮಗೆ ಎಷ್ಟಾಗ್ತದೆ ಅಂತ ಹೇಳಿದರೆ ನೋಡಿ, ನೂರು ಗ್ರಾಮ್ಸ್ ದಾಸವಾಳದ ಹೂವಿನ ಪೌಡ್ರಿಗೆ ಉಂಟಲ್ಲ ನೂರು ರೂಪಾಯಿ ಆಗ್ತದೆ. ನೀವು ಎಲ್ಲಿ ತೊಗೊಂಡಿದ್ರ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಅಂದರೆ ನೀವು ಆನ್ಲೈನಲ್ಲಿ ಸ್ವಲ್ಪ ಜಾಸ್ತಿ ಕಡಿಮೆ ಆಗ್ಬೋದು, ಆದರೆ ಆಯುರ್ವೇದಿಕ್ ಶಾಪಲ್ಲಿ ನಾನು ತೊಗೊಂಡಿದ್ದು ಇಷ್ಟು ರೇಟಿಗೆ ನೋಡಿ, ನೂರು ಗ್ರಾಮ್ಸಿಗೆ ನೂರು ರೂಪಾಯಿ. ನೋಡಿ, ನಾನು ಇದನ್ನು ಕೂಡ ಹಾಗೆ ದಾಸವಾಳದ ಪೌಡರ್ ಕೂಡ ಹಾಗೆ ಅಂದಾಜಲ್ಲಿ ಒಂದು ಇಪ್ಪತ್ತೈದು ಗ್ರಾಮ್ಸ್ ಆಗುವಷ್ಟು ಹಾಕ್ತಾ ಇದ್ದೇನೆ, ಆಯಿತಾ. ಐವತ್ತು ಗ್ರಾಮ್ಸ್ ಇದು ಮೆಹಂದಿ ಪೌಡರ್ ತಗೊಂಡಿದ್ದೇನೆ, ಇಪ್ಪತ್ತೈದು ಗ್ರಾಮ್ಸ್ ದಾಸವಾಳದ ಪೌಡ್ರನ್ನು ತಗೊಂಡಿದ್ದೇನೆ. ನೋಡಿ, ಇವಾಗ ನಾನು ಇದಕ್ಕೆ ಭೃಂಗರಾಜ್ ಪೌಡ್ರನ್ನು ಹಾಕ್ತಾ ಇದ್ದೇನೆ, ಆಯಿತಾ. ಭೃಂಗರಾಜ್ ಪೌಡ್ರ್ ಮತ್ತು ದಾಸವಾಳದ ಪೌಡ್ರೆಲ್ಲ ಉಂಟಲ್ಲ, ನಿಮಗೆ ಕೂದಲು ಉದುರುವ ಸಮಸ್ಯೆ ಇದ್ದರೆ ಸರಿ ಆಗ್ತದೆ ಅದರಿಂದ. ಮತ್ತು ನಿಮ್ಮದು ಕೂದಲು ಒಳ್ಳೆ ಬೆಳವಣಿಗೆ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಒಂದು ಕೂದಲು ಉದುರಿದ ಜಾಗದಲ್ಲಿ ಎರಡು ಕೂದಲು ಹುಟ್ಟಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ಆದ ಕಾರಣಕ್ಕೆ ಭೃಂಗರಾಜ್ ಪೌಡ್ರ್ ಮತ್ತು ದಾಸವಾಳದ ಪೌಡ್ರ್ ಉಂಟಲ್ಲ, ದಾಸವಾಳದ ಪೌಡ್ರ್ ಆದರೂ ಕೂಡ ಪರವಾಗಿಲ್ಲ, ದಾಸವಾಳದ ಹೂವು ಆದರೂ ಕೂಡ ಪರವಾಗಿಲ್ಲ. ಭೃಂಗರಾಜ್ ನಿಮ್ಮ ಮನೆಯಲ್ಲಿ ಇದ್ದರೆ ಉಂಟಲ್ಲ, ಎಲ್ಲಾದರೂ ನಿಮಗೆ ಅದರದ್ದು ಸಿಕ್ಕಿದ್ರೆ ಉಂಟಲ್ಲ, ಅದನ್ನು ಡೈರೆಕ್ಟ್ ಬೇಕಾದರೆ ಯೂಸ್ ಮಾಡ್ಬೋದು. ನಮಗೆ ಇಲ್ಲಿ ಬೆಂಗಳೂರಲ್ಲಿ ಇದೆ ಯಾವುದೂ ಐಟಮ್ ಸಿಗೋದಿಲ್ಲ, ಆದ ಕಾರಣಕ್ಕೆ ನಾವೆಲ್ಲ ಹಣ ಕೊಟ್ಟು ಪೌಡ್ರ್ ತೊಗೊಬರಬೇಕು, ಬಿಟ್ಟರೆ ನಮಗೆ ಸಿಗೋದಿಲ್ಲ, ಆ ಥರ ವ್ಯವಸ್ಥೆ ಇಲ್ಲ. ಆ ಕಾರಣಕ್ಕೆ ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಇದ್ದರೆ ಉಂಟಲ್ಲ ಭೃಂಗರಾಜ್, ನೀವು ಅದನ್ನೇ ಯೂಸ್ ಮಾಡ್ಬೋದು. ಇದರಲ್ಲಿ ನಾನು ಇದು ಕೂಡ ಹಾಗೆ ನೋಡಿ, ಒಂದು ಹತ್ತು ಅಂದಾಜಲ್ಲಿ ಒಂದು ಹತ್ತು ಗ್ರಾಮ್ ಆಗುವಷ್ಟು ಭೃಂಗರಾಜ್ ಪೌಡ್ರನ್ನು ತಗೊಂಡಿದ್ದೇನೆ.
ಇವಾಗ ನಾನು ಕಾಫಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಕಾಫಿ ಪೌಡ್ರ್ ಉಂಟಲ್ಲ, ನೀವು ಅಂದರೆ ಐದು ರೂಪಾಯಿದು ಹಾಕೋದಾದರೆ ಒಂದು ಪ್ಯಾಕೆಟ್ ಫುಲ್ ಹಾಕಿ ಐದು ರೂಪಾಯಿದಾದರೆ. ಎರಡು ರೂಪಾಯಿದು ಹಾಕೋದಾದರೆ, ಅಂದರೆ ಎರಡು ರೂಪಾಯಿದು ಪ್ಯಾಕೆಟ್ ಸಿಗ್ತಲ್ಲ ಅದು ಹಾಕೋದಾದರೆ ಉಂಟಲ್ಲ ಎರಡು ಹಾಕಿ. ಐದು ರೂಪಾಯಿದಾದರೆ ಒಂದು ಸಾಕಾಗ್ತದೆ, ಎರಡು ರೂಪಾಯಿದಾದರೆ ಎರಡು ಬೇಕು. ನೋಡಿ, ನಾನು ಎರಡು ಕಾಫಿ ಪೌಡ್ರನ್ನು ಹಾಕ್ತಾ ಇದ್ದೇನೆ, ಎರಡು ಪ್ಯಾಕೆಟ್. ನಿಮಗೆ ಕೂದಲು ಕಪ್ಪಾಗಬೇಕು ಅಂತ ಹೇಳಿದರೆ, ಶೈನಿಂಗ್ ಆಗಬೇಕು, ಕೂದಲು ಕಪ್ಪಾಗಬೇಕು, ಚಂದ ಬೆಳಿಬೇಕು ಅಂತ ಹೇಳಿದರೆ ಇಷ್ಟು ಹಾಕಿದರೆ ಸಾಕು. ನಿಮ್ಮ ಕೂದಲು ಉಂಟಲ್ಲ ಚಂದ ಕೆಂಪು ಕೆಂಪು ಕಾಣಿಸ್ಬೇಕು. ನೀವು ಪಾರ್ಲರಲ್ಲಿ ಹೇರ್ ಕಲರಿಂಗ್ ಮಾಡ್ಕೊಂಡು ಬರ್ತಾರೆ ನೋಡಿ, ಅವ್ರ ಥರನೇ ನಿಮ್ಮ ಕೂದಲು ಕಾಣಿಸ್ಬೇಕು, ಹೇರ್ ಕಲರಿಂಗ್ ಆದ ಹಾಗೆ ಕಾಣಿಸ್ಬೇಕು, ಚಂದ ಕಾಣಿಸ್ಬೇಕು ಅಂತ ಹೇಳಿದರೆ ಇದಕ್ಕೆ ನೀವು ಬೀಟ್ರೂಟ್ ಪೌಡ್ರನ್ನು ಯೂಸ್ ಮಾಡಿ. ನಿಮಗೆ ಬೀಟ್ರೂಟ್ ಪೌಡ್ರ್ ಇಲ್ಲ ಅಂತ ಹೇಳಿದರೆ ನೀವು ಬೇಕಾದರೆ ಡೈರೆಕ್ಟ್ ಬೀಟ್ರೂಟನ್ನು ತುರಿದು ಉಂಟಲ್ಲ ಅದರದ್ದು ಜ್ಯೂಸ್ ಬೇಕಾದರೆ ಹಾಕ್ಬೋದು. ನನ್ನ ಹತ್ರ ಬೀಟ್ರೂಟ್ ಪೌಡ್ರ್ ಉಂಟು, ಆದ ಕಾರಣ ಪ್ರತಿಯೊಂದು ಕೂಡ ಪೌಡರೇ ಹಾಕಿದ್ದೇನಲ್ವ, ಆ ಕಾರಣಕ್ಕೆ ನಾನು ಬೀಟ್ರೂಟ್ ಕೂಡ ಪೌಡರನ್ನೇ ಹಾಕ್ಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ತುರಿದು ಬೀಟ್ರೂಟನ್ನು ಚಂದ ಮಾಡಿ ತುರಿದು ಉಂಟಲ್ಲ ಅದರದ್ದು ರಸ ಬೇಕಾದರೆ ಹಾಕೋಬೋದು. ಕಲ್ಲರ್ ಬೇಕಾದರೆ ಮಾತ್ರ, ನನಗೆ ಸ್ವಲ್ಪ ಕೆಂಪು ಕೆಂಪು ಕಲ್ಲರ್ ಬೇಕು ಅಂತ ಹೇಳ್ಕೊಂಡು ಉಂಟು, ಆ ಕಾರಣಕ್ಕೆ ನಾನು ಬೀಟ್ರೂಟ್ ಪೌಡ್ರನ್ನು ಯೂಸ್ ಮಾಡ್ತೇನೆ. ನೋಡಿ, ನಾನು ಇಲ್ಲಿ ಬೀಟ್ರೂಟ್ ಪೌಡ್ರ್ ಕೂಡ ಒಂದು ಅಂದಾಜಲ್ಲಿ ಒಂದು ಐವತ್ತು ಗ್ರಾಮ್ ಆಗುವಷ್ಟು ತಗೊಳ್ತಾ ಇದ್ದೇನೆ ಬೀಟ್ರೂಟ್ ಪೌಡರ್ ಕೂಡ. ಅಂದರೆ ನನಗೆ ಕಲ್ಲರ್ ಬೇಕು, ಆ ಕಾರಣಕ್ಕೆ ನಾನು ಬೀಟ್ರೂಟ್ ಪೌಡ್ರ್ ಯೂಸ್ ಮಾಡಿದ್ದು. ನಿಮಗೆ ಕಲರ್ ಬೇಡ ಅಂತ ಹೇಳ್ಕೊಂಡಾದರೆ ಬೀಟ್ರೂಟ್ ಪೌಡ್ರ್ ಬೇಡ. ನೋಡಿ, ಇವಾಗ ಇಷ್ಟನ್ನು ಕೂಡ ಚಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳಿ. ಅಂದರೆ ನೀವು ಫಸ್ಟಿಗೆ ಮಿಕ್ಸ್ ಮಾಡ್ಕೋಬೇಕು, ಒಂದೇ ಥರ ಆಗಬೇಕು ಎಲ್ಲದು. ಯಾಕಂತ ಹೇಳಿದರೆ ನೀವು ಇಲ್ಲದಿದ್ದರೆ ನಿಮಗೆ ಅಷ್ಟು ಚಂದ ಬರೋದಿಲ್ಲ ಕಲರ್, ಆ ಕಾರಣಕ್ಕೆ ಹೇಳಿದ್ದು. ಫಸ್ಟು ನೀವು ಈ ಥರ ಎಲ್ಲ ಪೌಡ್ರ್ಗಳನ್ನು ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಈಗ ನಾನು ಇದಕ್ಕೆ ನೀರನ್ನು ಹಾಕ್ಕೊಳ್ತಿದ್ದೇನೆ. ನನಗೆ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಎಷ್ಟು ಬೇಕು ನೋಡಿ, ಆ ಪ್ರಮಾಣದಲ್ಲಿ ನೀರು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿ ಆದರೂ ಕೂಡ ನೀರು ಹಾಕುವಾಗ, ಅಂದರೆ ಅಕಸ್ಮಾತ್ ಜಾಸ್ತಿ ಬಿದ್ದರೂ ಕೂಡ ಪರವಾಗಿಲ್ಲ, ಸ್ವಲ್ಪ ಹೀಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಕಡಿಮೆ ಆಗಿದೆ ಅಂತ ಹೇಳಿದರೆ ಪುನಃ ವಾಪಸ್ ನೀರು ಹಾಕ್ಕೊಳ್ಳಿ. ಇವಾಗ ಇದನ್ನು ಚಂದ ಮಾಡಿ ಗಂಟು ಗಂಟು ಇಲ್ಲದ ಹಾಗೆ, ಆಯಿತಾ, ಗಂಟು ಗಂಟು ನಿಲ್ಲದ ಹಾಗೆ ಚಂದ ಮಾಡಿಕೊಂಡು ಮಿಕ್ಸ್ ಮಾಡಿಕೊಳ್ಳಿ. ಚಂದ ಒಂದು ಚೂರು ಕೂಡ ಗಂಟು ಇರಬಾರ್ದು, ಆ ಥರದಲ್ಲಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ನಾನು ಗಂಟು ಇಲ್ಲದ ಹಾಗೆ ಚಂದ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನಿಮಗೆ ಉಂಟಲ್ಲ ಇದು ಪಾತ್ರೆ ಉಂಟಲ್ಲ, ಕಬ್ಬಿಣದ ಪಾತ್ರೆ ಆದರೆ ತುಂಬ ಒಳ್ಳೆಯದು, ಬೆಸ್ಟ್ ಆಯಿತಾ ಕಬ್ಬಿಣದ ಪಾತ್ರೆ ಆದರೆ. ಇವಾಗ ನೋಡಿ, ಇದನ್ನು ಚಂದ ಮಾಡಿಕೊಂಡು ಬಿಸಿ ಮಾಡಬೇಕು. ಎಷ್ಟು ಬಿಸಿ ಮಾಡಬೇಕು ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ. ತುಂಬ ಜಾಸ್ತಿ ಬೆಂಕಿ ಇಟ್ಕೊಳ್ಬೇಡಿ, ಸಿಮ್ಮಲ್ಲಿ ಇಡಿ ಆಯಿತಾ. ತುಂಬ ಜಾಸ್ತಿ ಇದ್ದರೆ ಉಂಟಲ್ಲ ನಿಮಗೆ ಅದು ಅಷ್ಟು ಒಳ್ಳೆ ಕೆಲಸ ಮಾಡೋದಿಲ್ಲ, ಬೇಗ ಬೇಗನೆ ಬಿಸಿ ಆಗ್ತದಲ್ಲ, ಆ ಕಾರಣಕ್ಕೆ ಸಿಮ್ಮಲ್ಲಿ ಇಟ್ಟು ಇದನ್ನು ಚಂದ ಮಾಡಿ, ಅಂದರೆ ಕಡಿಮೆ ಬೆಂಕಿಯಲ್ಲಿ ಇದನ್ನು ಚಂದ ಮಾಡಿ ಹೀಗೆ ಮಿಕ್ಸ್ ಮಾಡ್ತಾ ಇರಿ, ಮಿಕ್ಸ್ ಮಾಡ್ತಾ ಇರಬೇಕು, ಕೈ ಬಿಡಲಿಕ್ಕೆ ಹೋಗಬೇಡಿ. ನೋಡಿ, ಈ ಥರ ಮಿಕ್ಸ್ ಮಾಡಬೇಕಾದ್ರೆ ನೀವು ಒಂದು ನಿಂಬೆಹಣ್ಣು ಬೇಕಾದರೆ, ಅಂದರೆ ನಿಂಬೆಹಣ್ಣಿನ ರಸ ಉಂಟಲ್ಲ ಅದನ್ನು ಬೇಕಾದರೆ ಇದಕ್ಕೆ ಹಾಕೋಬೋದು.
ನಿಂಬೆಹಣ್ಣಿನ ರಸ ಹಾಕಿದರೂ ಕೂಡ ಹಾಗೆ ನಿಮ್ಮ ಕೂದಲು ಚಂದ ಬರ್ತದೆ, ಕೂದಲು ಸ್ಟ್ರಾಂಗ್ ಆಗ್ತದೆ. ಮತ್ತು ನಿಮಗೆ ಒಂದು ವೇಳೆ ಪಿತ್ತದ ಸಮಸ್ಯೆ ಅಂತ ಹೇಳ್ತಾರೆ, ಅಂದರೆ ಆಮಿಟ್ ಎಲ್ಲ ಬರ್ತದೆ ನೋಡಿ, ಕೆಲವರಿಗೆ ಪಿತ್ತದಿಂದ ಆಮಿಟ್ ಆಗ್ತದೆ ನೋಡಿ, ಅಂಥ ಸಮಸ್ಯೆ ಎಲ್ಲ ಇದ್ದರೆ ಉಂಟಲ್ಲ, ನಿಂಬೆ ಹಣ್ಣನ್ನು ನಿಂಬೆಹಣ್ಣಿನ ರಸ ಉಂಟಲ್ಲ ತಲೆಗೆ ಹಾಕಿದರೆ ಆ ಸಮಸ್ಯೆ ಹೋಗ್ತದೆ ಪಿತ್ತದಿಂದ. ನೋಡಿ ಹೀಗೆ ಚಂದ ಬಬಲ್ಸ್ ಬರ್ತಾ ಇರಲಿ. ನೀವೆಂತ ಮಾಡಬೇಕು ಅಂತ ಹೇಳಿದರೆ, ನಿಮಗೆ ತಲೆಗೆ ಹಚ್ಕೊಳ್ಳಿಕ್ಕೆ ಯಾವ ಥರ ಆಗಬೇಕು ನೋಡಿ, ಅಂದರೆ ಇವಾಗ ತುಂಬ ನೀರಿದೆ ನೋಡಿ, ನಮಗೆ ತಲೆಗೆ ಪ್ಯಾಕ್ ಹಚ್ಕೊಳ್ಳಿಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ತನಕನೂ ಇದನ್ನು ಕಾಯಿಸ್ತಾ ಇರಿ, ಅಂದರೆ ಈ ಥರ ಬಿಸಿ ಮಾಡ್ತಾ ಇರಿ ನೋಡಿ. ಇಷ್ಟು ದಪ್ಪ ಆದರೆ ಸಾಕು ಆಯಿತಾ. ಆಮೇಲೆ ನೀವು ಅದು ಆರ್ತದಲ್ಲ, ಅಂದರೆ ಕೋಲ್ಡ್ ಆಗ್ತದಲ್ಲ, ಆವಾಗ ಇನ್ನೂ ಕೂಡ ದಪ್ಪ ಆಗ್ತದೆ. ಅಂದರೆ ಇದನ್ನು ಚಂದ ಮಾಡಿ ಆರಲಿಕ್ಕೆ ಬಿಡಿ, ಅಂದರೆ ಬಿಸಿ ಬಿಸಿ ಇರುವಾಗ ಹಚ್ಕೊಳ್ಳಿಕ್ಕೆ ಬೇಡ. ಇಲ್ಲ ಅಂತ ಹೇಳಿದರೆ ನೀವೆಂತ ಮಾಡ್ಬೋದು ಅಂತ ಹೇಳಿದರೆ, ಒಂದು ವೇಳೆ ಅಂದರೆ ಸ್ಕೂಲ್ಗೆ ರಜೆ ಇರುವಾಗ ನಮಗೆ ಹಾಕ್ಕೊಳ್ಬೇಕು, ಟೈಮ್ ಇಲ್ಲ ಅಂತ ಹೇಳುವವರು, ಶನಿವಾರ ದಿವಸ ರಾತ್ರಿ ಉಂಟಲ್ಲ ಇದನ್ನು ಮಾಡಿ ಮಾರನೇ ದಿವಸ ಉಂಟಲ್ಲ ಬೆಳಿಗ್ಗೆ, ಅಂದರೆ ಭಾನುವಾರ ದಿವಸ ಬೆಳಿಗ್ಗೆ ಉಂಟಲ್ಲ ಈ ಪ್ಯಾಕನ್ನು ಹಚ್ಚಿದ್ರೆ ಉಂಟಲ್ಲ ಇದು ಕೆಲಸ ಚಂದ ಮಾಡ್ತದೆ. ಅಂದರೆ ಬೇಗನೆ ಮಾಡಲಿಕ್ಕಿಂತ ಒಂದು ರಾತ್ರಿ ಇಡೀ ಇದು ಹೀಗೆ ಇದ್ದರೆ ಉಂಟಲ್ಲ ಚಂದ. ಇದಕ್ಕೆ ಒಂದು ಮುಚ್ಚಳ ಹಾಕಿ ಮುಚ್ಚಿಬಿಟ್ರೆ ಆಯಿತು. ಮಾರನೇ ದಿವಸ ಬೆಳಿಗ್ಗೆ ಹಾಕ್ಕೊಳ್ಳಿ. ನಿಮ್ಮ ನಮಗೆ ಪುರ್ಸೋತೇ ಇಲ್ಲ, ನಮಗೆ ಸಂಡೇ ಕೂಡ ಹೊರಗಡೆ ಹೋಗಬೇಕು, ಸುತ್ತಾಡಲಿಕ್ಕೆ ಹೋಗ್ಲಿಕ್ಕುಂಟು, ಆ ಥರ ಎಲ್ಲ ಇದ್ದರೆ ಉಂಟಲ್ಲ ಆ ದಿವಸ ಕೂಡ ಹಚ್ಕೋಬೋದು. ಅಂದರೆ ನೀವು ಮಾಡಿದ ಕೂಡಲೇ ಹಚ್ಕೋಬೋದು. ಆದರೆ ಇದು ತಣ್ಣಗಾಗಬೇಕು, ಬಿಸಿ ಇರುವಾಗ ಹಚ್ಚಲಿಕ್ಕೆ ಹೋಗಬೇಡಿ, ಆಮೇಲೆ ತಲೆ. ನೋಡಿ ಈಗ ಚೆನ್ನಾಗಿ ಆರಿದೆ ನೋಡಿ. ಆರಿದ ನಂತರ ನಾನು ಆಗ ಹೇಳಿದೆ ನೋಡಿ ದಪ್ಪ ಆಗುತ್ತೆ ಅಂತ ಹೇಳ್ಕೊಂಡು, ಇಷ್ಟು ದಪ್ಪ ಆಗಿದೆ ನೋಡಿ. ಈಗ ಹಚ್ಕೊಳ್ಳೋ ವಿಧಾನ ತೋರಿಸ್ತೇನೆ ನಾನು ನಿಮಗೆ. ಅಂದರೆ ಕೆಲವರು ಹೇಳ್ತಾರೆ ಏನಂದರೆ ನಮಗೆ ಹಚ್ಚಿದರೂ ಕೂಡ ಕಲರ್ ಬರುವುದಿಲ್ಲ, ಕೂದಲು ಉದುರುವ ಸಮಸ್ಯೆ ಗುಣ ಆಗಲಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಅವರು ನಾನು ಹೇಳಿದ ರೀತಿಯಲ್ಲೇ ಹಚ್ಕೊಳ್ಳಿ, ಆವಾಗ ನೋಡಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತದೆ. ಕೂದಲು ಉದುರುವ ಸಮಸ್ಯೆ ಕೂಡ ಹೋಗ್ತದೆ, ಜೊತೆಗೆ ನಿಮ್ಮ ಕೂದಲು ಕೂಡ ಕಲರ್ ಬರುತ್ತೆ. ನೋಡಿ ಈಗ ನಾನು ಹೇಗೆ ಹಚ್ಕೊಳ್ಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ, ಅದೇ ರೀತಿಯಲ್ಲಿ ಹಚ್ಚಿ. ಆವಾಗ ನೋಡಿ ನಿಮ್ಮದು ಕೂದಲಿದು ಎಂಥ ಸಮಸ್ಯೆ ಇದ್ರೂ ಕೂಡ ಹೋಗ್ತದೆ. ಅಂದರೆ ನೀವು ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ ಕೂದಲಿನ ಮೇಲೆ ಮೇಲೆ ಹಚ್ಕೊಳ್ತಾರೆ, ಆ ಕಾರಣಕ್ಕೆ ನಿಮಗೆ ಅದ್ರ ಕೆಲಸ ಮಾಡೋದಿಲ್ಲ, ಅಷ್ಟು ಕೆಲಸ ಮಾಡೋದಿಲ್ಲ. ಯಾವ ರೀತಿಯಲ್ಲಿ ಹಚ್ಚಬೇಕು ನೋಡಿ ಅದೇ ರೀತಿಯಲ್ಲಿ ಹಚ್ಚಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತದೆ. ಮೇಲೆ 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 ಮಾತ್ರ ಕಲರ್ ಬರ್ತದೆ, ಬಿಟ್ಟರೆ ಒಳಗಡೆ ಹಾಗೇ ಇರ್ತದೆ. ಆ ಕಾರಣಕ್ಕೆ ಹೇಳಿದ್ದು ನಾನು ಹೇಳಿಕೊಡ್ತೇನೆ ನೋಡಿ, ಅದೇ ರೀತಿಯಲ್ಲಿ ಹಚ್ಚಿ. ಫಸ್ಟು ಕಲರ್ ಹಚ್ಚಲಿಕ್ಕಿಂತ ಮುಂಚೆ ಎಂತ ಮಾಡಿ ಅಂತ ಹೇಳಿದ್ರೆ, ಈ ಥರದೊಂದು ಕ್ಲಿಪ್ ಉಂಟಲ್ಲ, ಕ್ಲಿಪ್ಪನ್ನು ನೀವು ಹತ್ತಿರದಲ್ಲೇ ಇಟ್ಕೊಂಡಿರಿ. ಯಾಕಂತ ಹೇಳಿದರೆ ನಿಮಗೆ ಇದು ಕ್ಲಿಪ್ ಬೇಕು ಆಯಿತಾ, ಯಾಕೆ ಅಂತ ಹೇಳ್ಕೊಂಡು ಗೊತ್ತಾಗ್ತದೆ. ನೀವು ಫಸ್ಟು ಎಂತ ಮಾಡಿ ಅಂತ ಹೇಳಿದರೆ, ಫಸ್ಟು ಈ ಜಾಗದಲ್ಲಿ ಮಾತ್ರ ನೋಡಿ, ಇಷ್ಟು ಮಾತ್ರ ತಗೊಳ್ಳಿ ಕೂದಲು ನೋಡಿ, ಇಷ್ಟು ಮಾತ್ರ ಸ್ವಲ್ಪ ತಗೊಂಡು ನೋಡಿ ಫಸ್ಟು ಅದ್ರದ್ದು ಕೂದಲಿದ್ದು ಸಿಕ್ಕೆಲ್ಲ ತಕ್ಕೊಳ್ಳಿ. ಆಮೇಲೆ ಇದನ್ನುಂಟಲ್ಲ ನೀವು ಮಾಡಿದ್ದಲ್ಲ ಮೆಹಂದಿ, ಅದನ್ನು ಫಸ್ಟು ಈ ಜಾಗದಲ್ಲಿ ಮಾತ್ರ ಫಸ್ಟು ಹೀಗೆ ಹಚ್ಕೊಳ್ಳಿ ನೋಡಿ. ಫುಲ್ ಕೂದಲಿಗೆ ಹಚ್ಕೋಬೇಕು, ತುದಿಯ ತನಕ ಕೂಡ ಕೂದಲಿಗೆ ಹಚ್ಕೋಬೇಕು.
ನೋಡಿ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ, ಈ ಕ್ಲಿಪ್ ಉಂಟಲ್ಲ, ಕ್ಲಿಪ್ಪಲ್ಲಿ ನೀವು ಎಷ್ಟು ಮೆಹಂದಿ ಹಚ್ಕೊಂಡಿದ್ದೀರಿ ನೋಡಿ ಅಷ್ಟನ್ನು ಕ್ಲಿಪ್ಪಲ್ಲಿ ಹೀಗೆ ಹಾಕಿ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ, ಪುನಃ ಸ್ವಲ್ಪ ಕೂದಲು ಹೀಗೆ ತಕ್ಕೊಳ್ಳಿ ನೋಡಿ, ಸ್ವಲ್ಪ ಕೂದಲು ಹೀಗೆ ತಕ್ಕೊಂಡು ಪುನಃ ಮೆಹಂದಿಯನ್ನು ನೋಡಿ ಹೀಗೆ. ನಿಮಗೆ ಯಾರು ಸಹಾಯ ಬೇಕಂತ ಇಲ್ಲ. ತುಂಬ ಜನ ಎಂತ ಹೇಳ್ತಾರೆ ಅಂತ ಹೇಳಿದರೆ, ನಮಗೆ ನಮ್ಮ ಕೂದಲಿಗೆ ನಾವೇ ಹಾಕ್ಕೊಳ್ಳಿಕ್ಕೆ ಹಾಕು ಆಗೋದಿಲ್ಲ, ನಮಗೆ ಬೇರೆಯವರು ಕೂಡ ಯಾರು ಹಾಕುವವರು ಕೂಡ ಹಚ್ಚುವವರು ಕೂಡ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ನಾವು ಯಾವ ಕೆಲಸ ಮಾಡಬೇಕಾದ್ರೂ ಯಾರ ಮೇಲೆ ಡಿಪೆಂಡ್ ಆಗಿರಬಾರ್ದು ಆಯಿತಾ. ಅವರು ಮಾಡಲಿ ಇವರು ಮಾಡಲಿ, ನಮಗೆ ಅವರು ಹಚ್ಚಿಕೊಡಲಿ ಇವರು ಹಚ್ಚಿಕೊಡಲಿ ಅಂತ ಯಾವತ್ತೂ ಯಾರ ಮೇಲೆ ಡಿಪೆಂಡ್ ಆಗಿರಬಾರ್ದು. ಅವರು ಒಂದು ದಿವಸ ಮಾಡ್ತಾರೆ, ಎರಡು ದಿವಸ ಮಾಡ್ತಾರೆ, ಮೂರು ದಿವಸ ಅಯ್ಯೋ ಇವಳ್ದೊಂದು ಸ್ಟಾರ್ಟ್ ಆಯಿತು ಅಂತ ಹೇಳ್ಕೊಂಡು ಎಣಿಸ್ಕೊಳ್ತಾರೆ. ಆದ ಕಾರಣಕ್ಕೆ ನೋಡಿ ಇದೇ ಥರ ಎಂತ ಸಹ ಇಲ್ಲ, ಯಾರ್ದು ಹೆಲ್ಪ್ ಬೇಕಂತ ಇಲ್ಲ. ಆಮೇಲೆ ನೋಡಿ ಪುನಃ ಈ ಥರ ಕ್ಲಿಪ್ ತೆಗೆಯೋದು, ಪುನಃ ಹೀಗೆ ಹಾಕ್ಕೊಳ್ಳೋದು. ಅದೇ ಥರ ಈ ಕಡೆ ಕೂಡ ನೋಡಿ, ಈ ಜಾಗದಲ್ಲಿ ಕೂಡ ಸ್ವಲ್ಪ ಕೂದಲು ತಗೊಂಡು ಅದಕ್ಕೆ ತುದಿ ತನಕ ಮಾಡ್ತಾ ಹೋಗಿ ಆಯಿತಾ. ಮಧ್ಯ ಮಧ್ಯದಲ್ಲೆಲ್ಲ ಸ್ಟಾಪ್ ಮಾಡಬೇಡಿ ನೋಡಿ, ಲಾಸ್ಟ್ ತನಕನೂ ಹೀಗೆ ಮಾಡಿ. ಆಮೇಲೆ ಪುನಃ ಅದೇ ಕ್ಲಿಪ್ಪಿಗೆ ಸೇರಿಸೋದು ನೋಡಿ, ಕ್ಲಿಪ್ಪಿಗೆ ಹೀಗೆ ನೋಡಿ, ಹೀಗೆ ಸೇರಿಸಿದರೆ ಆಯಿತು. ಇವಾಗ ಈ ಜಾಗದಲ್ಲಿ ಪುನಃ ಅದೇ ಥರ ಉಂಟಲ್ಲ, ಫುಲ್ ತಲೆಗೆ ಹಚ್ಕೊಳ್ಳಿ ನೋಡಿ. ಆಮೇಲೆ ಉಂಟಲ್ಲ ಫುಲ್ ತಲೆಗೆ ಮೇಲ್ಗಡೆ ಎಲ್ಲ ಹಚ್ಚಿ ಆದ ನಂತರ ನೋಡಿ ಈ ಥರ ಕೂದಲಿಗೆ ನೋಡಿ ಹೀಗೆ ನೋಡಿ ಬುಡಾದಿಂದನೇ, ಈ ಬುಡಾದಿಂದನೇ ಹೀಗೆ ಹಚ್ಕೊಳ್ತಾ ಹೋಗಬೇಕು. ಎಷ್ಟು ಉದ್ದ ಉಂಟು ನೋಡಿ ನಿಮ್ಮ ಕೂದಲು, ಅಲ್ಲಿ ತನಕ ಕೂಡ ಹೀಗೆ ಹಚ್ಚಬೇಕು. ಆಮೇಲೆ ಇದನ್ನು ಬಿಟ್ಟು ಇದನ್ನು ಕೆಳಗಡೆ ಕೂದಲು ನೋಡಿ ಹೀಗೆ ಹಿಡೀರಿ. ಅಂದರೆ ಕೆಲವರು ಹಿಂದ್ಗಡೆ ನಮಗೆ ಹಚ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಕೂದಲಿದು, ಮುಂದ್ಗಡೆ ಆದರೂ ಆರಾಮಾಗಿ ಹಚ್ಕೋಬೋದು, ಹಿಂದೆ ಹೇಗೆ ಹಚ್ಕೊಳ್ಳೋದು ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಆ ಕಾರಣಕ್ಕೆ ತೋರಿಸಿಕೊಡೋದು ನೋಡಿ. ಇವಾಗ ಇದನ್ನು ಮತ್ತೆ ಇದನ್ನು ಒಟ್ಟಿಗೆ ಮಾಡಿ ಹೀಗೆ ಮಾಡ್ತೇನೆ. ಆಮೇಲೆ ಇಷ್ಟು ಕೂದಲು ಉಂಟು ಉಳಿ ಉಳಿಯುತ್ತಲ್ಲ, ಇದರಲ್ಲಿ ಕೂಡ ಎರಡು ಡಿವೈಡ್ ಮಾಡಬೇಕು ನೋಡಿ. ತುಂಬ ತುಂಬ ಕೂದಲಿಗೆ ಹಚ್ಕೊಳ್ಳೋದಕ್ಕಿಂತ ಸ್ವಲ್ಪ ಸ್ವಲ್ಪ ಕೂದಲನ್ನೇ ತಗೊಂಡು ಹೀಗೆ ಹಚ್ಕೊಳ್ತಾ ಬನ್ನಿ. ಆಮೇಲೆ ಕೊನೆಗೆ ಇಷ್ಟು ಕೂದಲು ನೋಡಿ, ಹಿಂದೆ ಹಿಂದೆಗಡೆದು ಇಷ್ಟು ಕೂದಲು ಇರ್ತಲ್ಲ, ಅದಕ್ಕೆ ಕೂಡ ನೋಡಿ ತುದಿಯ ತನಕ. ಇವಾಗ ನೋಡಿ ಫುಲ್ ಕೂದಲು ಕೂಡ ಮಾಡಿ ಆಯಿತು. ಆಮೇಲೆ ಉಳಿದಿದೆ ಅಂತ ಮಾಡಲಿಕ್ಕೆ ಅಂತ ಹೇಳ್ಕೊಂಡು ತೋರಿಸ್ತೇನೆ ನೋಡಿ. ಇವಾಗ ನಂದು ನೋಡಿ ಫುಲ್ ಕೂದಲು ಫುಲ್ ಕೂದಲು. ಆಮೇಲೆ ನೋಡಿ ಎಲ್ಲ ಕೂದಲನ್ನು ಹಿಂದೆ ಮಾಡಿದ್ದೇನೆ. ಹಿಂದೆ ಮಾಡಿ ನೋಡಿ ಹೀಗೆ ಹಿಡಿದು ನೋಡಿ ಈ ಥರ ನೋಡಿ ಹೀಗೆ ಕಟ್ಟಿ ಆಮೇಲೆ ಇದು ಕ್ಲಿಪ್ ಉಂಟಲ್ಲ, ಕ್ಲಿಪ್ಪನ್ನು ಹೀಗೆ ಹಾಕಿಬಿಡಿ. ಆಮೇಲೆ ಉಳಿದಿರ್ತಲ್ಲ ಮೆಹಂದಿ ಎಲ್ಲ ಉಳಿದಿರ್ತಲ್ವ, ಅದನ್ನು ನೋಡಿ ಹೀಗೆ ಫುಲ್ ತಲೆಗೆ ನೋಡಿ ಈ ಥರ, ಹಿಂದೆಗಡೆ ಕೂಡ ನೋಡಿ ಹೀಗೆ ನೋಡಿ ಈ ಥರ ಹಚ್ಚಿ ಒಂದು ಚೂರು ಕೂಡ ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ ನೋಡಿ. ಆಮೇಲೆ ಇಲ್ಲಿ ನಾವು ಕಟ್ಟಿದ್ದೇವೆ ನೋಡಿ ತಲೆಗೆ, ಅದಕ್ಕೆ ಕೂಡ ಹೀಗೆ ಹಚ್ಕೊಳ್ಳಿ ನೋಡಿ, ಈ ಥರ ಮಾಡ್ಕೊಳ್ಳಿ. ನೋಡಿ ಈ ಥರ ಹಚ್ಕೊಂಡು ಮೂರು ಗಂಟೆ ಮಿನಿಮಮ್ ಮೂರು ಗಂಟೆ ಬಿಡಲೇಬೇಕು. ಯಾಕಂದರೆ ನಿಮಗೆ ಕಲರ್ ಬರಬೇಕು, ಕೂದಲು ಉದುರುವ ಸಮಸ್ಯೆ ಹೋಗಬೇಕು ಅಂತ ಹೇಳಿದ್ರೆ ಮಿನಿಮಮ್ ಮೂರು ಗಂಟೆ ಬಿಡಿ. ನಿಮಗೆ ಒಂದು ವೇಳೆ ಶೀತ ಎಲ್ಲ ಆಗ್ತದೆ ಅಂತ ಹೇಳಿದರೆ ಮಳೆಗಾಲದಲ್ಲಿ ಇದನ್ನು ಹಚ್ಕೊಳ್ಳೋದು ಬೇಡ. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ಇದು ಬೇಗ ಒಣಗುವುದಿಲ್ಲ, ಆಯಿತಾ. ಮತ್ತು ಶೀತ ಎಲ್ಲ ಸ ಇದು ಸಮಸ್ಯೆ ಜಾಸ್ತಿ ಆಗ್ತದೆ, ಕೋಲ್ಡ್ ಆಗುವ ಸಮಸ್ಯೆ ಜಾಸ್ತಿ ಆಗ್ತದೆ. ಆ ಕಾರಣಕ್ಕೆ ನಿಮಗೆ ಹಚ್ಕೊಂಡು ಅಭ್ಯಾಸ ಉಂಟು, ನಮಗೆ ಎಂಥ ಸಹ ಆಗುವುದಿಲ್ಲ ಅಂತ ಹೇಳ್ಕೊಂಡ್ರೆ ಹೇಳಿದರೆ ಪರವಾಗಿಲ್ಲ. ಒಂದು ವೇಳೆ ನಿಮಗೆ ಶೀತ ಆಗ್ತದೆ ಆದರೂ ಕೂಡ ನಿಮಗೆ ಹೇರ್ ಕಲರ್ ಮಾಡಬೇಕು ಅಂತ ಹೇಳ್ಕೊಂಡಿದ್ರೆ ಮೆಹಂದಿ ಉಂಟಲ್ಲ, ಇದು ಇದನ್ನು ತೊಳಿತೀರಲ್ಲ, ಅಂದರೆ ಸ್ನಾನ ಮಾಡ್ತೀರಲ್ಲ, ಆವಾಗ ಬಿಸಿ ನೀರಿನನ್ನೇ ಸ್ನಾನ ಮಾಡಿ. ಬಿಸಿ ಕೂಡ ಮೂರು ಗಂಟೆ ಬಿಟ್ಟು ತಲೆ ಸ್ನಾನ ಮಾಡಿಕೊಂಡು ಬರ್ತೇನೆ. ಒಣಗಲಿ ಒಣಗದೇ ಇರಲಿ, ಅಂದರೆ ಮಳೆಗಾಲ ಇರೋ ಕಾರಣಕ್ಕೆ ಮೂರು ಗಂಟೆ ಬಿಟ್ಟು ತಲೆ ಸ್ನಾನ ಮಾಡಿಕೊಂಡು ಬರ್ತೇನೆ. ಮತ್ತು ಕೂದಲು ಉಂಟಲ್ಲ, ಹೇರ್ ಡ್ರೈಯರ್ ಎಲ್ಲ ಯೂಸ್ ಮಾಡಿ ಒಣಗಿಸ್ಲಿಕ್ಕೆ ಹೋಗಬೇಡಿ. ಕೂದಲು ಉದುರುವ ಸಮಸ್ಯೆ ಇರುವವರು ಹೇರ್ ಡ್ರೈಯರ್ ಯೂಸ್ ಮಾಡಬೇಡಿ. ಹೇರ್ ಡ್ರೈಯರ್ ಯೂಸ್ ಮಾಡಿದರೆ ನಿಮ್ಮದು ಕೂದಲು ಉದುರುದು ಜಾಸ್ತಿ ಆಗ್ತದೆ, ಜೊತೆಗೆ ಡ್ರೈ ಹೇರ್ ಪ್ರಾಬ್ಲಮ್ ಕೂಡ ಬರ್ತದೆ. ಆ ಕಾರಣಕ್ಕೆ ಹೇಳಿದ್ದು ಕೂದಲು ಆದಷ್ಟು ನ್ಯಾಚುರಲ್ ಆಗಿ ಒಣಗಿಸಲಿಕ್ಕೆ ನೋಡಿ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ಹೀಗೆ ಒಳ್ಳೆ ಒಳ್ಳೆ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.